ಇಬ್ಬರಲ್ಲಿ ಒಬ್ಬರು ಹಿರಿಯ ಸನ್ಯಾಸಿಯಾಗಿದ್ದರು, ಇನ್ನೊಬ್ಬ ಜೂನಿಯರ್. ಈಗಾಗಲೇ ಸನ್ಯಾಸಿಯಾಗಿದ್ದರು, ಸಾಧಕರಾಗಿದ್ದರು, ಸನ್ಯಾಸದ ರಸ್ತೆಯಲ್ಲಿ ಹೋಗುತ್ತಿದ್ದರು. ಒಂದು ದಿನ ಅವರಿಗೆ ಮಠವನ್ನು ಬಿಟ್ಟು ಬೇರೆ ನಗರಕ್ಕೆ ಕೆಲಸದ ನಿಮಿತ್ತ ಹೋಗಬೇಕಿತ್ತು. ದಿನದ ಸಮಯದಲ್ಲಿ ಭೋಜನ ಮಾಡಿ ಗುರುವಿನ ಅನುಮತಿ ಪಡೆದು ಹೊರಟರು. ಕಾಡಿನ ಮಾರ್ಗವಾಗಿತ್ತು. ನಡೆ ನಡೆದು ಹೋಗುತ್ತಿದ್ದರು. ಸಾಯಂಕಾಲ ಆಯಿತು. ಒಂದೇ ಒಂದು ನದಿಯನ್ನು ದಾಟಿ ಹೋಗಬೇಕಿತ್ತು. ಬಾಕಿ ಎಲ್ಲ ರಸ್ತೆಯನ್ನು ಇವರು ಸಾಗಿ ಬಂದಿದ್ದರು. ಆದರೆ ಸಮಸ್ಯೆ ಇದಾಗಿತ್ತು. ನದಿಯ ಆ ಕಡೆ ಇರುವ ನಗರದ ಬಾಗಿಲು ಸೂರ್ಯಾಸ್ತದ ಸಮಯವಾದ ಮೇಲೆ ಮುಚ್ಚಲ್ಪಡುತ್ತಿತ್ತು. ಸೂರ್ಯ ನಿರ್ಗಮಿಸಿದಾಗ ಬಾಗಿಲು ಕ್ಲೋಸ್ ಆಗುತ್ತಿತ್ತು. ಹಾಗೆಯೇ ಅವರು ನದಿಯ ತೀರದಲ್ಲಿ ದೋಣಿ ನಡೆಸುವ ಅಂಬಿಗನನ್ನು ಹುಡುಕಿದರು. ಬೇಗ ಬೇಗನೆ ಅಂಬಿಗನ ಹತ್ತಿರ ಹೇಳಿದರು, ಸೋದರ, ನದಿ ದಾಟಿಸಿಬಿಡು. ಮತ್ತೆ ಹೇಳಿದರು, ಬೇಗನೆ ನದಿಯನ್ನು ದಾಟಿಸು. ಅಂಬಿಗ ತುಂಬ ಆರಾಮದಲ್ಲಿದ್ದ. ನಗು ನಗುತ್ತಾ ಹೇಳಿದ, ಬೇಗ ಬೇಗನೆ ಯಾವುದೂ ಆಗುವುದಿಲ್ಲ. ಜೀವನದಲ್ಲಿ ಎಲ್ಲವೂ ಆರಾಮದಲ್ಲಿ ಆಗುತ್ತದೆ. ಚಿಂತೆ ಯಾಕೆ ಮಾಡುತ್ತೀರಿ? ತಲುಪುತ್ತೇವೆ. ನಸು ನಗುತ್ತಾ ಹೇಳಿದ, ಕುಳಿತುಕೊಳ್ಳಿ, ನನ್ನ ಸೌಭಾಗ್ಯ, ಸಂತರ ಚರಣ ನನ್ನ ದೋಣಿಯನ್ನು ಸ್ಪರ್ಶಿಸುತ್ತಿದೆ. ಇಬ್ಬರು ಸನ್ಯಾಸಿಗಳನ್ನು ಕುಳ್ಳಿರಿಸಿದ ಮತ್ತು ದೋಣಿಯನ್ನು ದಾಟಿಸಲು ಹುಟ್ಟು ಹಾಕಲು ಶುರು ಮಾಡಿದ. ಹಾಗೆಯೇ ನದಿಯ ಆ ಕಡೆಯ ತೀರವನ್ನು ತಲುಪುವವರಿದ್ದರು. ಹಿರಿಯ ಸನ್ಯಾಸಿ ಕೇಳಿದರು ಅಂಬಿಗನತ್ತಿರ, ನಿನಗೇನು ಅನಿಸುತ್ತಿದೆ? ಆ ಬಾಗಿಲು ಕಾಣುತ್ತಿದೆಯಲ್ಲ, ಸೂರ್ಯಾಸ್ತ ಆಗುವ ಮೊದಲು ನಾವು ಅಲ್ಲಿ ತಲುಪಬಹುದೇ? ಯಾಕೆಂದರೆ ಸೂರ್ಯಾಸ್ತ ಆಗುವ ಮೊದಲು ತಲುಪದಿದ್ದರೆ ಬಾಗಿಲು ಮುಚ್ಚಲ್ಪಡುವುದು, ನಗರಕ್ಕೆ ಪ್ರವೇಶ ಮಾಡಲು ಸಾಧ್ಯವಾಗದು, ಒಳಗೆ ಹೋಗಲು ಸಾಧ್ಯವಿಲ್ಲ. ನಾವಿಕ ಹೇಳಿದ, ನೀವು ವೇಗವಾಗಿ ನಡೆದರೆ ನೀವು ತಲುಪಲು ಸಾಧ್ಯವಾಗದು, ನಿಧಾನವಾಗಿ ನಡೆದರೆ ತಲುಪಬಹುದು. ಹಿರಿಯ ಮತ್ತು ಜೂನಿಯರ್ ಸನ್ಯಾಸಿ ಮನದಲ್ಲಿಯೇ ನಕ್ಕು, ತುಂಬ ಆಶ್ಚರ್ಯವಾದ ಮಾತು ಹೇಳುತ್ತಿದ್ದಾನೆ. ವೇಗವಾಗಿ ಹೋದರೆ ತಲುಪುವುದಿಲ್ಲ, ನಿಧಾನವಾಗಿ ಹೋದರೆ ತಲುಪುತ್ತೇವೆ. ಯಾರಾದರೂ ಮೆಲ್ಲನೆ ನಡೆದು ತಲುಪುತ್ತಾರೆ ಏನು? ನದಿಯ ಆ ತೀರವನ್ನು ತಲುಪಿದರು. ದೋಣಿಯಿಂದ ಇಳಿದ ಕೂಡಲೇ ಓಡುತ್ತಾ ನಡೆದಾಡಲು ಪ್ರಾರಂಭಿಸಿದರು, ವೇಗ ವೇಗವಾಗಿ.
ರಸ್ತೆ ತುಂಬ ಗಿಡ ಮುಳ್ಳುಗಂಟಿಗಳಿದ್ದವು, ದೊಡ್ಡ ದೊಡ್ಡ ಕಲ್ಲುಗಳಿದ್ದವು. ಹಿರಿಯ ಸನ್ಯಾಸಿ ನಡೆಯುವ ಆತುರದಲ್ಲಿ ಒಂದು ಕಲ್ಲನ್ನು ಎಡವಿ ಕೆಳಗೆ ಬಿದ್ದರು. ರಕ್ತ ಬರಲು ಪ್ರಾರಂಭಿಸಿತು. ಬೊಬ್ಬೆ ಹಾಕಿ ಕರೆದರು. ಆಗ ಜೂನಿಯರ್ ಸನ್ಯಾಸಿ ಹಿಂತಿರುಗಿ ನೋಡಿದರು. ಸೀನಿಯರ್ ಗುರೂಜಿ ಬಿದ್ದಿದ್ದಾರೆ. ಅವನ ಮನದಲ್ಲಿದ್ದ ಎಲ್ಲ ಯೋಚನೆಗಳು ಹೊರಟು ಹೋಯಿತು. ವೇಗವಾಗಿ ಹೋಗಬೇಕು, ಅಲ್ಲಿಗೆ ನಗರ ಪ್ರವೇಶ ಮಾಡಬೇಕು. ಈಗ ಇವರ ಶುಶ್ರೂಷೆ ಮಾಡಬೇಕು, ಉಪಚಾರ ಮಾಡಬೇಕು. ನಾವಿಕನಿಗೆ ಸ್ವರ ನೀಡಿ ಕರೆದ, ಅಂಬಿಗ, ಬೇಗ ಬಾ, ಸಹಾಯ ಮಾಡು. ಅಂಬಿಗ ಬಂದ. ಬಂದು ಹೇಳಿದ, ನಾನು ಹೇಳಿದ್ದೆ, ವೇಗವಾಗಿ ಹೋದರೆ ತಲುಪಲು ಸಾಧ್ಯವಾಗದು, ನಿಧಾನವಾಗಿ ಹೋದರೆ ತಲುಪುತ್ತೀರಿ. ನೀವು ಅದನ್ನು ಅರ್ಥ ಮಾಡಲೇ ಇಲ್ಲ. ಹೊಸ ಹೊಸದಾಗಿ ಆಗಿದ್ದ ಸನ್ಯಾಸಿ ಹೇಳಿದ, ಮೊದಲು ಇವರನ್ನು ಕರೆದುಕೊಂಡು ಹೋಗಿ ಉಪಚಾರ ಮಾಡುವ. ನಿಮ್ಮ ಗುಡಿಸಲು ಎಲ್ಲಿದೆ? ಎಲ್ಲಿ ತಂಗುತ್ತೀರಿ? ಅಂಬಿಗ ಅವರನ್ನು ತನ್ನ ಗುಡಿಸಲಿಗೆ ಕರೆದುಕೊಂಡು ಹೋದ. ಸತ್ಕಾರ ಮಾಡಿದ, ಭೋಜನ ಮಾಡಿಸಿದ. ಉಪಚಾರ ಮಾಡಿದ ನಂತರ ಹೇಳಿದ, ಕ್ಷಮಿಸಿ, ನೀವು ಜ್ಞಾನಿಗಳು, ಜ್ಞಾನ ತುಂಬ ಇದೆ. ಆದರೆ ನಾನು ಕೂಡ ನಿಮಗೆ ಜ್ಞಾನದ ಮಾತು ಅರ್ಥ ಮಾಡಿಸುತ್ತಿದ್ದೆ. ವೇಗವಾಗಿ ನಡೆದರೆ ತಲುಪಲು ಸಾಧ್ಯವಾಗದು. ರಸ್ತೆ ಅಂಕುಡೊಂಕಾಗಿತ್ತು. ಗಿಡ ಗಂಟಿ ಮುಳ್ಳುಗಳಿದ್ದವು, ದೊಡ್ಡ ದೊಡ್ಡ ಕಲ್ಲುಗಳಿದ್ದವು. ನೀವು ವೇಗವಾಗಿ ಓಡಲಾರಂಭಿಸಿದ್ದೀರಿ. ನಾನು ಹೇಳಿದ್ದೆ, ನಿಧಾನವಾಗಿ ನಡೆದರೆ ತಲುಪುತ್ತೀರಿ. ನೀವು ತಲುಪುತ್ತಿದ್ದೀರಿ, ನಗರ ಪ್ರವೇಶ ಮಾಡುತ್ತಿದ್ದೀರಿ. ಅಲ್ಲಿ ವಿಶ್ರಾಮ ಮಾಡಬಹುದಿತ್ತು ನನ್ನ ಗುಡಿಸಲಿನ ಬದಲು. ಸಣ್ಣದಾದ ಕತೆ ಸನ್ಯಾಸಿಗಳದು, ಅಂಬಿಗನದು, ನಾವಿಕನದು ಅಲ್ಲ, ನಮ್ಮ ಮತ್ತು ನಿಮ್ಮ ಕತೆ. ಇವತ್ತಿನ ಓಡಾಡುತ್ತಾ ನಡೆಸುತ್ತಿರುವ ಜೀವನದಲ್ಲಿ ಎಲ್ಲವೂ ವೇಗವಾಗಿ ಮಾಡಬೇಕಾಗಿದೆ, ಪಟಾಪಟ್ ತಲುಪಬೇಕು. ನಾವು ಮರೆತು ಬಿಡುತ್ತಿದ್ದೇವೆ, ಸಮತೋಲನವನ್ನು ಕಾಪಾಡಿಕೊಂಡು ನಿಧಾನವಾಗಿ ನಡೆದರೆ ರಸ್ತೆಯ ಆನಂದವನ್ನು ಪಡೆಯಬಹುದು, ಗುರಿಯನ್ನು ತಲುಪಬಹುದು. ಆದರೆ ನಾವು ಇಷ್ಟೊಂದು ಅವಸರ ವೇಗವನ್ನು ತೋರಿಸುತ್ತೇವೆ, ಇಷ್ಟೊಂದು ಆತುರವನ್ನು ತೋರಿಸುತ್ತೇವೆ, ರಸ್ತೆಯ ಆನಂದವನ್ನು ಸ್ವಾದಿಸಲು ಸಾಧ್ಯವಾಗುತ್ತಿಲ್ಲ ಮತ್ತು ಗುರಿಯತ್ತ ತಲುಪಲು ಸಾಧ್ಯವಾಗುತ್ತಿಲ್ಲ.
ಆದುದರಿಂದ ಅವಸರದಿಂದ ನಾವು ದೂರವಿದ್ದು ಬಿಡೋಣ ಮತ್ತು ಸಮತೋಲನದಿಂದ ಬ್ಯಾಲೆನ್ಸ್ ಕಾಪಾಡಿಕೊಂಡು ಪ್ರತಿಯೊಂದು ಕ್ಷಣವನ್ನು ಎಂಜಾಯ್ ಮಾಡುತ್ತಾ ಜೀವನವನ್ನು ಜೀವಿಸುವುದನ್ನು ಪ್ರಾರಂಭಿಸೋಣ. ಈ ಸಣ್ಣದಾದ ಕತೆ ಇದೇ ಮೆಸೇಜ್ ನೀಡುತ್ತಿದೆ. ಸ್ನೇಹಿತರೆ, ಈ ಮಾತು ಸರಿ ಎಂದು ಅನಿಸಿದರೆ ಲೈಕ್ ಬಟನ್ ಒತ್ತಿ ಲೈಕ್ ಮಾಡಿ. ನಾವೆಲ್ಲರೂ ಸದಾ ಪಾಸಿಟಿವ್ ಆಗಲು ಚಿಂತಿಸಲು, ಒಳ್ಳೆಯ ಜೀವನ ನಡೆಸಲು ಪ್ರಾರಂಭಿಸೋಣ. ಮೇಲೆ ಇರುವವನ ಆಶೀರ್ವಾದದಿಂದ, ನಿಮ್ಮವರ ಪ್ರೀತಿಯಿಂದ, ನಿಮ್ಮ ಆತ್ಮವಿಶ್ವಾಸದಿಂದ ಪ್ರಯತ್ನಿಸಿ, ಗೆಲುವು ನಿಮ್ಮದಾಗಿಸಿ, ಈ ಜಗತ್ತು ನಿಮ್ಮನ್ನು ಹಿಂಬಾಲಿಸುವಂತೆ ಮಾಡಿ. ನೀವು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ನಮಗೆ ನಿಮ್ಮ ಬೆಂಬಲ ನೀಡಿ. ನಮ್ಮ ನಿಮ್ಮ ಮುಂದಿನ ಭೇಟಿ.